ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ಏನಂದರೆ ಪಾಲಕ್ ಸಾಂಬಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಫಟ್ ಅಂತ ರೆಡಿ ಮಾಡ್ಕೋಬೇಕು. ಅಂದರೆ ಅವಸರದಲ್ಲಿ ಪಾಲಕ್ ಸಾಂಬಾರನ್ನ ಮಾಡೋದು ಕಷ್ಟ ಆಗ್ತಿತ್ತ ಅಂತ ಅಂದ್ಕೊಂಡವರು ಈ ಥರ ಮಾಡ್ಕೊಂಡ್ಬಿಡಿ. ಪಾಲಕ್ ಸಾಂಬಾರು ತುಂಬ ರುಚಿಯಾಗೂ ಕೂಡ ಬರುತ್ತೆ, ಹಾಗೆ ಈಸಿನೂ ಕೂಡ ಮಾಡ್ಕೊಳ್ಳೋದು. ಸೊ ಇದುವರೆಗೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಸೊ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ನಾನಿಲ್ಲಿ ಫಸ್ಟಿಗೆ ಒಂದು ಸೂಡಾಗುವಷ್ಟು ಪಾಲಕ್ನ ತೊಗೊಂಡಿದ್ದೀನಿ. 1 ಕಪ್ ಬೇಳೆ ತೊಗೊಂಡಿದ್ರೆ ಅದಕ್ಕೆ ಒಂದು ಸೂಡಾಗುವಷ್ಟು ಪಾಲಕ್ನ ತೊಗೊಂಡ್ರೆ ಎರಡೂ ಕನ್ಸಿಸ್ಟೆನ್ಸಿಯಾಗಿ ಸಾಂಬಾರು ರೆಡಿ ಆಗುತ್ತೆ. ಸೊ ಅಷ್ಟೇ ರುಚಿಯಾಗೂ ಕೂಡ ಬರುತ್ತೆ. ಸೊ ಒಂದು ಸೂಡು ಪಾಲಕು ಮತ್ತು ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಟೊಮೆಟೊನ ನಾನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ. ಸೊ ಅದನ್ನು ಸ್ವಲ್ಪ ನೀರು ಹೋದ್ಮೇಲೆ ಕಟ್ ಮಾಡ್ಕೋಬೇಕು ಸಣ್ಣ ಸಣ್ಣದಾಗಿ. ಸೊ ಅದರಲ್ಲೇ ಒಂದು ಸ್ವಲ್ಪ ಮತ್ತು ಬೇಳೆ ಹಾಕ್ಕೊಂಡು ಕೂಡ ನಾನು ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಸಾಂಬಾರು ಮಾಡೋದಕ್ಕೆ ನಿಮಗೆ ಮಿನಿಮಮ್ 2ರಿಂದ 3 ಗ್ಲಾಸ್ ನೀರು ಹಾಕ್ಕೊಳ್ಳಿ. ಕನ್ಸಿಸ್ಟೆನ್ಸಿ ಬೇಕಿದ್ದರೆ ನೀವು ಎಕ್ಸ್ಟ್ರಾ ಆಮೇಲೆ ಬೇಳೆ ಕುದ್ಮೇಲೆಯೂ ಕೂಡ ನೀರು ಹಾಕ್ಕೋಬೋದು. ಸೊ ಇವಾಗ ನಾವು ಜಸ್ಟ್ ಬೇಳೆ ಕುದಿಸೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ನೋಡಿಕೊಂಡು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಬೇಳೆನ ವಾಶ್ ಮಾಡಿಟ್ಟಿರುವಂಥ ಬೇಳೆನ ಹಾಕೋತಾ ಇದ್ದೀನಿ. ಸೊ ಟೊಮೆಟೊ ಹಣ್ಣನ್ನು ಏನು ಮಾಡಬೇಕು, ಈ ಥರ ನಾಲ್ಕು ಭಾಗ ಮಾಡಿಕೊಂಡು ಕಟ್ ಮಾಡಿ ಹಾಕಿ, ಅಂದರೆ ಬೇಗನೆ ಬೆಂದುಬಿಡುತ್ತೆ ಟೊಮೆಟೊನೂ ಅಷ್ಟೇ. ಇದಕ್ಕಿಂತಲೂ ಸಣ್ಣ ಸಣ್ಣದಾಗಿಯೂ ಕೂಡ ನೀವು ಮಾಡ್ಕೋಬೋದು. ಸೊ ಇವಾಗ ನಾನು ಎಲ್ಲ ಟೊಮೆಟೊನೂ ಕೂಡ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಪಾಲಕ್ ಮತ್ತು ಕೊತ್ತಂಬರಿ ಸೊಪ್ಪು. ಸೊ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕೋಬೇಕಾಗತ್ತೆ, ಪಾಲಕ್ ಮಾತ್ರ ಕಟ್ ಮಾಡ್ಕೊಳ್ಳಿ ಇವಾಗ. ಸೊ ನೋಡಿ, ಈ ಥರ ಪಾಲಕ್ನ ಕಟ್ ಮಾಡಿಕೊಂಡ್ರೆ ಸಾಕು. ಈ ಥರ ನಾವು ಎಲ್ಲ ಹಾಕ್ಕೊಂಡು ಕುದಿಸ್ಕೊಳ್ಳೋದ್ರಿಂದ ರುಚಿನ ಚೆನ್ನಾಗಿ ಬಿಡುತ್ತೆ. ಡೈರೆಕ್ಟು ಒಗ್ಗರಣೆಯಲ್ಲಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಅಷ್ಟೊಂದು ರುಚಿಯಾಗಿ ಬರೋದಿಲ್ಲ. ಈ ಥರ ಹಾಕ್ಕೊಂಡು ಕುದಿಸ್ಕೊಂಡು ಒಂದು ಸಲ ನೀವು ಸಾಂಬಾರನ್ನ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿದೆ ಅಂತ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ.
ಸೊ ಇದಕ್ಕೆ ನಾನು ಅರಿಶಿನ ಹಾಕ್ತಾಯಿದ್ದೀನಿ, ಯಾಕಂದರೆ ಸಾಂಬಾರು ಕಲರು ಚೆನ್ನಾಗಿ ಬರಬೇಕು ಅಂದರೆ ನಾವು ಇದರಲ್ಲೇ ಅರಿಶಿನ ಹಾಕಬೇಕಾಗುತ್ತೆ. ಪಾಲಕ್ ಜೊತೆ ನಾವು ಅರಿಶಿನ ಹಾಕಿಬಿಟ್ರೆ ಸಾಕು, ಎಲ್ಲ ಬೇಳೆ ಜೊತೆಯೂ ಕೂಡ ಅರಿಶಿನ ಹಾಕಿರೋದ್ರಿಂದ ಕಲರು ಚೆನ್ನಾಗಿ ಬರುತ್ತೆ. ಮತ್ತು ಹಾಗೆ 1 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋಬೇಕಾಗತ್ತೆ. ಎಣ್ಣೆ ಹಾಕೋದ್ರಿಂದ ಬೇಗನೆ ಬೇಯಬೇಕು ಬೇಳೆ ಅಂದರೆ ಎಣ್ಣೆ ಹಾಕ್ತಾರೆ 1 ಸ್ಪೂನ್ ಆಗುವಷ್ಟು. ಸೊ ಇದು ಒಂದು ಟಿಪ್ಸು, ಬೇಗನೆ ಬೇಯಬೇಕು ಬೇಳೆ ಅಂದರೆ ಒಂಚೂರು ಎಣ್ಣೆ ಹಾಕ್ಕೊಳ್ಳಿ 1 ಸ್ಪೂನ್ ಆಗುವಷ್ಟು, ಹಾಗೆ ರುಚಿನೂ ಕೂಡ ಚೆನ್ನಾಗಿ ಬರುತ್ತಂತ. ಸೊ ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಇದಕ್ಕೆ ಮಿನಿಮಮ್ ಇಲ್ಲಾಂದರೂ 5ರಿಂದ 6 ವಿಸಿಲ್ನ ಹೊಡ್ಸ್ಕೋಬೇಕಾಗುತ್ತೆ. ನಿಮ್ಮ ಕುಕ್ಕರ್ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ನೋಡಿಕೊಂಡು ನಿಮ್ಮದು ಹೇಗೆ ಬೇಯುತ್ತೆ ಬೇಗ ಅಂದರೆ ನೀವು ನಿಮ್ಮ ಕುಕ್ಕರ್ ನೋಡಿಕೊಂಡು ವಿಸಿಲ್ ಹಾಕ್ಸ್ಕೊಳ್ಳಿ. ಸೊ ಇವಾಗ ನಾನು ವಿಸಿಲ್ಸ್ ಮಾಡಿದಾದಮೇಲೆ ಕುಕ್ಕರ್ನ ಲಿಡ್ ತೆಗೆದು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಬನ್ನಿ ನಿಮಗೂ ತೋರಿಸ್ತೀನಿ ಇವಾಗ. ನೋಡಿ ಬೇಳೆ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ ನಿಮ್ಗೆ ಕಾಣಿಸ್ತಿರ್ಬೋದು. ಒಂಚೂರೂ ಬೇಳೆ ಉಳಿದಿಲ್ಲ, ಪಾಲಕ್ನು ಮತ್ತು ಬೇಳೆ ಎರಡೂ ಕರೆಕ್ಟಾಗಿ ಬೆಂದುಬಿಟ್ಟಿದೆ. ನೋಡಿ ಎಷ್ಟು ಚೆಂದ ಸಾಫ್ಟಾಗಿದೆ ಬೇಳೆ ಅಂತ. ಇಷ್ಟು ಚೆನ್ನಾಗಿ ಕುದ್ರೇ ಮಾತ್ರ ಸಾಂಬಾರು ಸರಿಯಾಗಿ ಬರೋದು. ನೀವು ಎಲ್ಲಿ ಬೇಳೆ ಚೆನ್ನಾಗಿ ಕುದ್ದಿದ್ದಿಲ್ಲ ಅಂದರೆ ಏನು ಮಾಡಬೇಕು, ಒಂಚೂರು ಮಿಕ್ಸರಿಗೆ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡಿಕೊಂಡು ಈ ಥರ ಇಷ್ಟು ಪೇಸ್ಟ್ ಆದರೆ ಸಾಕು. ಜಾಸ್ತಿ ಪೇಸ್ಟ್ ಏನು ಮಾಡೋಕ್ಕೆ ಹೋಗಬೇಡಿ. ಇನ್ ಕೇಸ್ ನಿಮ್ಮ ಬೇಳೆ ಕುದ್ದಿದ್ದಿಲ್ಲ ಅಂದರೆ ಮಿಕ್ಸರಿಗೆ ಹಾಕ್ಕೊಂಡು ಈ ಥರನೂ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಅದೇ ನೀರಲ್ಲಿನೇ ಹಾಕ್ಕೊಳ್ಳಿ, ಜಾಸ್ತಿ ಎಕ್ಸ್ಟ್ರಾ ನೀರನ್ನ ಆ್ಯಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ತಣ್ಣೀರು ಹಾಕಿ ಮಿಕ್ಸರ್ಗೆ ಹಾಕೋಕ್ಕೆ ಹೋಗಬೇಡಿ, ಬಿಸಿ ನೀರಿದ್ರೇ ಮಾತ್ರ ಮಿಕ್ಸರ್ಗೆ ಹಾಕಿ. ಇಲ್ಲಾಂದರೆ ಇನ್ನೂ ನೀವು ಒಂದು ಮಿನಿಮಮ್ 10ರಿಂದ 15 ವಿಸಿಲ್ಸ್ ಹೊಡ್ಕೊಂಡ್ರೆ ಇಷ್ಟು ಸಣ್ಣದಾಗಿ ಬರುತ್ತೆ, ಪೇಸ್ಟ್ ಆಗುತ್ತೆ. ನೋಡಿ ಇವಾಗ ನಾನು ಮಾಡ್ಕೊಂಡಿದ್ದು ಎಷ್ಟು ಕರೆಕ್ಟಾಗಿ ಸಾಂಬಾರು ರೀತಿಯೇ ರೆಡಿಯಾಗಿದೆ. ಇದಕ್ಕೆ ನಾನು ಒಗ್ಗರಣೆ ಹಾಕ್ಕೊಂಡಾದಮೇಲೆ ಸಪ್ರೇಟಾಗಿ ಒಂದು ಬೌಲಿಗೆ ತೊಗೊಂಡು ಒಗ್ಗರಣೆ ಹಾಕ್ಕೊಂಡಾದಮೇಲೆ ನಾನು ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡ್ಕೋತೀನಿ. ಬೇಕಾದಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು, ತೆಳುವಾಗಿ ಅಥವಾ ಗಟ್ಟಿಯಾಗಿ ಬೇಕಂದರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಲಾಸ್ಟಲ್ಲಿ ನೀರು ಹಾಕ್ಕೊಳ್ಳಿ. ಇವಾಗ ಯಾವುದೇ ರೀತಿ ನೀರು ಹಾಕೋಕ್ಕೆ ಹೋಗಬೇಡಿ. ಹಾಗೆ ಇದೇ ಥರ ಇನ್ನೂ ಸಾಂಬಾರು ರೆಸಿಪಿ ಮತ್ತು ಪಲ್ಯ ರೆಸಿಪಿನ ಆಲ್ರೆಡಿ ನಮ್ಮ ಚಾನಲಲ್ಲೇ ಅಪ್ಲೋಡ್ ಆಗಿದೆ, ಹೋಗಿ ನೀವು ಒಂದು ಸಲ ಕೂಡ ಚೆಕ್ ಮಾಡ್ಕೋಬಹುದು. ಇವಾಗ ಒಗ್ಗರಣೆ ಹೇಗೆ ಹಾಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಒಗ್ಗರಣೆ ಹಾಕೋದಕ್ಕೆ ಫಸ್ಟಿಗೆ ಒಂದು ಪಾತ್ರೆನೇ ಇಟ್ಕೊಂಡು ಅದು ಸ್ವಲ್ಪ ಕಾದಾದಮೇಲೆ ಅದಕ್ಕೆ 1 ಸ್ಪೂನ್ ಆಗುವಷ್ಟು ಅಥವಾ ನಿಮಗೆ ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ಳಿ, ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ಳಿ.
ಅಂದರೆ ಜಾಸ್ತಿ ಎಣ್ಣೆ ಯೂಸ್ ಮಾಡ್ತಿದ್ರೆ ನೀವು ಹಾಕ್ಕೊಳ್ಳಿ, ಇಲ್ಲಾಂದರೆ 1 ಸ್ಪೂನ್ ಆಗುವಷ್ಟು, ಇಲ್ಲ ತುಪ್ಪನೂ ಕೂಡ ನೀವು ಆ್ಯಡ್ ಮಾಡ್ಕೋಬಹುದು. ಸೊ ಎಣ್ಣೆ ಸ್ವಲ್ಪ ಕಾದಾದಮೇಲೆ ಒಂಚೂರು ಕಾಯ್ತಿದೆ ಅಂತ ಅನಿಸಿದ ಮೇಲೆ ಸಾಸಿವೆನ ಹಾಕ್ಕೊಂಡು ಜೀರಿಗೆ ಹಾಕ್ಕೊಳ್ಳಿ. ಸಾಸಿವೆ ಜೀರಿಗೆ ಎರಡೂ ಚಿಟಪಟ ಅಂದಮೇಲೆ ಬೆಳ್ಳುಳ್ಳಿ ಸಣ್ಣದಾಗಿ ಜಜ್ಜಿಬಿಟ್ಟು ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ದಪ್ಪ ದಪ್ಪಾಗಿ ಜಜ್ಕೊಂಡು ಹಾಕೊಳ್ಳೋದ್ರಿಂದ ಸಾಂಬಾರು ರುಚಿಯಾಗಿ ಬರೋದಿಲ್ಲ. ಮೇನ್ ಬಂದುಬಿಟ್ಟು ಸಾಂಬಾರಿಗೆ ಬೆಳ್ಳುಳ್ಳಿನೇ ಮೇನ್ ಇಂಗ್ರೀಡಿಯೆಂಟ್ಸು. ಸೊ ಎಷ್ಟು ಸಣ್ಣದಾಗಿ ಜಜ್ಕೊಂಡು ಹಾಕ್ಕೊಂಡು ಈ ಥರ ಕಲರ್ ಚೇಂಜ್ ಆಗೋ ತನಕ ಬ್ರೌನ್ ಕಲರ್ ಆದಮೇಲೆ ನಾವು ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು. ಕರ್ಬೇವಿನ ಸೊಪ್ಪು ಸ್ವಲ್ಪ ಕ್ರಿಸ್ಪಿ ಆದಮೇಲೆ ಮಸಾಲೆ ಖಾರನ ಹಾಕ್ಕೊಳ್ಳಿ. ಸೊ ಒನ್ ಬೈ ಒನ್ ಒಗ್ಗರಣೆನ ನಾವು ಎಷ್ಟು ಚೆನ್ನಾಗಿ ಹಾಕೋತೀವಿ ಅಷ್ಟು ಚೆನ್ನಾಗಿ ರುಚಿಯಾಗಿ ಬರುತ್ತೆ ಸಾಂಬಾರು. ಸೊ ಇದು ಉತ್ತರ ಕರ್ನಾಟಕ ಸೈಡಲ್ಲಿರುವಂಥ ಮಸಾಲೆ ಖಾರು. ಸೊ ಮಸಾಲೆ ಖಾರನ ಹಾಕ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳೇಬೇಕಾಗತ್ತೆ. ಲಾಸ್ಟಲ್ಲಿ ಬೇಕಾದರೂ ನೀವು ಆ್ಯಡ್ ಮಾಡ್ಕೋಬೋದು. ಹಾಗೆ ಲವಂಗ ದಾಲ್ಚಿನ್ನಿ ಪೌಡರು 1 ಟೀ ಸ್ಪೂನ್ ಆಗುವಷ್ಟು ಇಲ್ಲ ಹಾಫ್ ಟೀ ಸ್ಪೂನ್ ಆಗುವಷ್ಟು ಆ್ಯಡ್ ಮಾಡ್ಕೊಳ್ಳಿ. ಸೊ ಧನಿಯಾ ಪೌಡರು 1 ಟೀ ಸ್ಪೂನ್ ಆಗುವಷ್ಟು. ಸೊ ಇಷ್ಟು ಮಸಾಲೆನ ನಾವು ಆ್ಯಡ್ ಮಾಡಿದ್ರೇ ರುಚಿಯಾಗಿ ಬರೋದು. ಸೊ ಲಾಸ್ಟಲ್ಲಿ ನಾನು ಕಲರಿಗೆ ಅಂತ ಬೀಟ್ರೂಟ್ ಪೌಡರ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಬೀಟ್ರೂಟ್ ಪೌಡರ್ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗೆ ಬೀಟ್ರೂಟ್ ಪೌಡರ್ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ಈ ಥರ ಬರಬೇಕು ಒಗ್ಗರಣೆ. ಇಷ್ಟು ಚೆನ್ನಾಗಿ ಒಗ್ಗರಣೆ ಹಾಕ್ಕೊಂಡ್ರೆ ಸಾಂಬಾರು ಮಸ್ತಂಗೆ ಬರುತ್ತೆ. ಸೊ ಇದು ಇಷ್ಟು ಹಾಕ್ಕೊಂಡಾದಮೇಲೆ ಏನು ಮಾಡಬೇಕು, ಇವಾಗ ನಾವು ರೆಡಿ ಮಾಡಿಟ್ಟಿರುವಂಥ ಬೇಳೆನ ಆ್ಯಡ್ ಮಾಡ್ಕೊಳ್ಳಿ. ಸೊ ಇವಾಗ ಸ್ವಲ್ಪನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಹಾಕೋತೀನಿ ಇವಾಗ. ಸೊ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬೀಟ್ರೂಟ್ ಪೌಡರ್ ಹಾಕಿದ್ರೇ ಈ ಥರ ಕಲರ್ ಬರೋದು. ಸೊ ಇಲ್ಲಾಂದರೆ ನಿಮ್ಗೆ ಇಷ್ಟು ಚೆನ್ನಾಗಿ ಕಲರ್ ಬರೋಕ್ಕೆ ಸಾಧ್ಯ ಇಲ್ಲ. ಇಲ್ಲಾಂದರೆ ನೀವು ಕೆಮಿಕಲ್ ಪೌಡರ್ಸ್ನ ಯೂಸ್ ಮಾಡಬೇಕಾಗತ್ತೆ. ಸೊ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲಲ್ವ. ಅದಕ್ಕೋಸ್ಕರ ಮಾರ್ಕೆಟಲ್ಲಿ ಸಿಗುವಂಥ ಒಂದು ಬೀಟ್ರೂಟ್ ಪೌಡರ್ನ ನೀವು ಮಾಡಿಟ್ರೆ ಮಿನಿಮಮ್ 1-2 ಮಂತ್ ಅಥವಾ 3 ಮಂತ್ವರೆಗೂ ಅದು ಕೆಡೋದಿಲ್ಲ. ಹಾಗೆ ಅದನ್ನು ನಾವು ಯೂಸು ಕೂಡ ಮಾಡ್ಕೋಬೋದು. ಎದಕ್ಕೆ ಬೇಕಾದರೂ ಯೂಸ್ ಮಾಡ್ಕೋಬೋದು. ಇಡ್ಲಿ ಮಾಡಬೇಕಾದ್ರೆ, ದೋಸೆ ಮಾಡಬೇಕಾದ್ರೆ, ಸಾಂಬಾರು ಮಾಡಬೇಕಾದ್ರೆ, ನೀವು ಎದಕ್ಕೆ ಬೇಕಾದರೂ ಕಲರಿಗೆ ಅಂತ ನೀವು ಎದಕ್ಕೆ ಬೇಕಾದರೂ ಯೂಸ್ ಮಾಡ್ಕೋಬೋದು. ಬೀಟ್ರೂಟ್ ಪೌಡರ್ ಯೂಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಕೂಡ ಒಳ್ಳೆಯದು. ಹಾಗೆ ಯಾವುದೇ ರೀತಿ ನಾವು ಕೆಮಿಕಲ್ನ ಯೂಸ್ ಮಾಡ್ದಂಗೆ ಆಗೋದಿಲ್ಲ. ಕಲರು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಅದು ಖಾರಬೇಳೆ ಎಲ್ಲನೂ ಕರೆಕ್ಟಾಗಿ ಕುದ್ದಿದಾದಮೇಲೆ ಕಲರ್ ಎಷ್ಟು ಚೆನ್ನಾಗಿ ಬರುತ್ತಂತ ನಿಮ್ಗೆ ತೋರಿಸ್ತೀನಿ. ಸೊ ಯಾವುದೇ ರೀತಿ ಕಲರ್ ಪೌಡರ್ನ ಯೂಸ್ ಮಾಡ್ಕೊಳ್ಳೋದು ಹತ್ತೋದಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ ಇವಾಗ ಕಲರ್ ಹೇಗೆ ಬರ್ತಾ ಇದೆ ಅಂತ. ಇನ್ನೂ ಸಾಂಬಾರು 1-2 ಮಿನಿಟ್ಸ್ ಈ ಥರ ಇದೇ ಥರ ಕುದಿಸ್ಕೊಂಡ್ರೆ ಮೇಲ್ಗಡೆ ಎಲ್ಲ ಕಲರ್ ಬಂದುಬಿಡುತ್ತೆ ಎಣ್ಣೆ ಜೊತೆಗೆ. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಒಂಚೂರು ಒಂದೇ ನಿಮಿಷ ಕುದ್ರೆ ಸಾಕು, ರುಚಿಯಾಗಿಬಿಡುತ್ತೆ.
ನೋಡಿ, ಇವಾಗ ಸಾಂಬಾರು ಇಷ್ಟೇ ಕನ್ಸಿಸ್ಟೆನ್ಸಿ ಸಾಕು ನಮಗೆ. ನಿಮ್ಗೆ ಇನ್ನೂ ಗಟ್ಟಿ ಬೇಕಂದರೆ ಗಟ್ಟಿನೂ ಕೂಡ ಮಾಡ್ಕೋಬೋದು, ಇಲ್ಲ ತಿಳಿ ಬೇಕಂದರೆ ತಿಳಿನೂ ಮಾಡ್ಕೋಬೋದು. ನನಗೆ ಇಷ್ಟು ಸಾಕು. ನಾನಿವಾಗ ನೆಕ್ಸ್ಟು ಅನ್ನದ ಜೊತೆಗೆ ಇದನ್ನು ಇಷ್ಟೇ ಕರೆಕ್ಟಾಗಿ ಬರುತ್ತೆ. ನೀವು ರೊಟ್ಟಿ ಜೊತೆ ತಿಂತಿದ್ರೆ ಇದಕ್ಕಿಂತ ಸ್ವಲ್ಪ ಗಟ್ಟಿ ಮಾಡ್ಕೋಬೇಕಾಗುತ್ತೆ. ಮುದ್ದೆ ಜೊತೆ ತಿಂತಿದ್ರೆ ಇದಕ್ಕಿಂತ ಸ್ವಲ್ಪ ನೀರು ಹಾಕ್ಕೊಂಡು ತಿಳಿ ಮಾಡ್ಕೋಬೇಕಾಗತ್ತೆ. ಸೊ ನೋಡಿಕೊಂಡು ಹಾಕ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you for watching and keep supporting. Bye bye.